ನಾವು ಮೂರು ವರ್ಷ ವರ್ಷದಿಂದ ಹಳ್ಳಿ ಹಳ್ಳಿ ತಿರುಗಾಡಿ ಫಸ್ಟ್ ಧರಣಿ ಸ್ಟಾರ್ಟ್ ಮಾಡಿದ್ವಿ. ನಾವು ಪ್ರತಿಯೊಂದು ನಮ್ದು ನಾಲ್ಕು ಎಕರೆ ಜಮೀನು ಐತೆ, ಎರಡು ಎಕರೆ ರೇಷ್ಮೆ ಐತೆ, ಒಂದ್ ಎಕರೆ ಕೋಸು, ಇನ್ನೊಂದು ಎಕರೆ ಹೂ ಗಿಡ. ಡೈಲಿ ಕೋಸು ಹೂವು ಎಲ್ಲ ಬೆಂಗಳೂರಿಗೆ ಬರ್ತದೆ. ರೇಷ್ಮೆ ಆ, ಇದು ಸ- ರೇಷ್ಮೆ ಹುಳ ಸಾಕ್ತೀರಿ.
ಈ ಕೆಲವು ಸಂಘಟನೆಗಳು, ಅದರಲ್ಲೂ ಪ್ರಕಾಶ್ ರೈ ಅವರು ತುಂಬಾನೇ ನಿಮ್ ಜೊತೆ ಒಡನಾಡಿಗೆ ಇದ್ರು. ಇದಕ್ಕೇನ್ ಹೇಳ್ತೀರಾ ಸರ್?
ಹಾ, ಒಡನಾಡಿ ಸರ್, ಅವರು ಒಳ್ಳೆ ನಮ್ಮ ರೈತರಿಗಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ನಾವು ಭೂಮಿ ಕಳ್ಕೊಂಡ್ಬಿಟ್ರೆ ನಿರ್ಗದ ನಿರ್ಗತಿಕರು, ಒಂದು ಕುಂಟೆ ಜಮೀನು ಇರ್ತಿರ್ಲಿಲ್ಲ. ನಾವು ಅದನ್ನೇ ನಂಬಿ ನಮ್ಮ ಮಕ್ಕಳು ಮರಿ ಎಲ್ಲ ಅದನ್ನ ನಂಬಿ ಜೀವನ ಮಾಡ್ತಾ ಇದ್ದೀರಿ.
ನಿಮ್ಮ ಹೆಸರಣ್ಣ?
ಲೋಕೇಶ್ ಮಟ್ಬಾರ್ಲಿ.
ನಮ್ ಮೂರುವರೆ ವರ್ಷದಿಂದ ನಾವು ಹೋರಾಟ ಮಾಡಿದೆ ಅಂದ್ರೆ ಡಿ ಸಿ ಆಫೀಸ್ ಹತ್ರ ಟ್ಯಾಕ್ಟ್ರಿ ರಾಲಿ ಮಾಡಿದ್ರೆ, ಅಲ್ಲಿ ಮೀಟಿಂಗ್ ಮಾಡಿದ್ರೆ, ಕುಮಾರಸ್ವಾಮಣ್ಣವ್ರು ಅಲ್ಗೂ ಬಂದಿದ್ರು. ನಾನೇನೋ ಇದನ್ನ ತೀರ್ಮಾನ ಮಾಡ್ತೀವಿ ಅಂದ್ರು. ಇದೇ ಫ್ರೀಡಂ ಪಾರ್ಕ್ ಒಳಗ ಹನ್ನೆರಡು ದಿವಸ ಧರಣಿ ಮಾಡಿದ್ರಿ. ಆವಾಗ ಇದೇ ಸಿದ್ದರಾಮಣ್ಣ ಬಿಜೆಪಿ ಸರ್ಕಾರ ಇತ್ತು. ಅಲ್ಲಿ ಬಂದು ಏನು ನಿಮ್ದು ಕಷ್ಟ ಅಂತ ಕೇಳಿದ್ರು. ನಾವ್ ಈ ತರ ಐತೆ ಸ್ವಾಮಿ ಅಂದಿದ್ದಕ್ಕ ನನ್ ಸರ್ಕಾರ ಬಂದ್ರೆ ಇದನ್ ಕೈ ಬಿಡ್ತೀನಿ ಅಂತ ಪಾಪ ಹೇಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅದೇ ಮಾತು ಮ್ಯಾಗ ಇವತ್ತು ನಮ್ಕ ಕೈ ಬಿಟ್ರು. ನಮ್ ಭೂಮಿನ ಅವ್ರ ಜಯ ಸಿಕ್ಲಿ ಅಂತ ನಮ್ಗೆ ಆನಂದ ಆಗೈತೆ. ನಮ್ ಭೂಮಿ ಸಿಕ್ಕೈತೆ, ನಾವು ಅನ್ನ ಬೆಳೆದಾಕ್ತೀರಿ ರೈತರು ನಾವು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಲಕ್ಷ್ಮಮ್ಮ ಅಂತ.